ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮತ್ತೊಂದು ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ಅದೇ ಯಾವುದು ಅಂದರೆ ಆಂಧ್ರಪ್ರದೇಶ. ಆಂಧ್ರ ಪ್ರದೇಶದ ರಾಜಧಾನಿ ಯಾವುದು ಅಂದರೆ ಅಮರಾವತಿ. ಇಲ್ಲಿ ಕಂಡು ಬರ್ತಪ್ಪ ಅಮರಾವತಿ. ಇದೇ ಆಂಧ್ರಪ್ರದೇಶ. 2014ರಲ್ಲಿ ಆಂಧ್ರಪ್ರದೇಶ ಮತ್ತು ಈ ತೆಲಂಗಾಣ ಎರಡು ರಾಜ್ಯಗಳು ಸಹ ವಿಭಾಗ ಆಯ್ತವೆ. 2014ರಲ್ಲಿ ಆಂಧ್ರಪ್ರದೇಶ ಮತ್ತು ತೆಲಂಗಾಣ ಎಂಬ ಎರಡು ರಾಜ್ಯವಾಗಿ ಆಂಧ್ರ ಪ್ರದೇಶವ ವಿಭಾಗ ಆಯ್ತದೆ. ಆಂಧ್ರ ಪ್ರದೇಶವು ಎರಡು ಭಾಗಗಳಾಗಿ ವಿಭಾಗ ಆಗುತ್ತೆ, ತೆಲಂಗಾಣ ಮತ್ತು ಆಂಧ್ರಪ್ರದೇಶ. ನೋಡೋಣ ಆಂಧ್ರ ಪ್ರದೇಶದ ಬಗ್ಗೆ ಈಗ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಆಂಧ್ರಪ್ರದೇಶ ರಾಜ್ಯ, ಇದರ ರಾಜಧಾನಿ ಯಾವುದು ಅಂದರೆ ಅಮರಾವತಿ. ಭಾಷೆ ಆಧಾರದ ಮೇಲೆ ಮೊಟ್ಟ ಮೊದಲ ಬಾರಿಗೆ ರಚನೆಯಾದಂತಹ ರಾಜ್ಯ ಯಾವುದು ಅಂದರೆ ಅದೇ ಆಂಧ್ರಪ್ರದೇಶ. ಎಷ್ಟರಂದರೆ 1 ಅಕ್ಟೋಬರ್ 1953ರಲ್ಲಿ ಆಂಧ್ರಪ್ರದೇಶ ರಚನೆಯಾಗುತ್ತೆ ತಮ್ಮ ತೆಲುಗು ಭಾಷೆಯಿಂದ. AP ಅಂತಲೂ ಕರೀತಾರೆ ಇದಕ್ಕೆ. AP ಅಂತಲೇ ಓದ್ತೀನಿ ನಾನು, ಇದಕ್ಕೆ AP ಅಂತ ಕರೀತಾರೆ ಆಯಿತಾ. AP ಅಂದರೆ ಆಂಧ್ರಪ್ರದೇಶ. ಓಕೆ, ಅಕ್ಟೋಬರ್ 1 1953ರಲ್ಲಿ ಆಂಧ್ರಪ್ರದೇಶ ರಚನೆ ಆಗುತ್ತೆ. ಆದರೆ ಅಧಿಕೃತವಾಗಿ ಯಾವಾಗ ರಚನೆ ಆಗುತ್ತೆ ಅಂದರೆ ನವೆಂಬರ್ 1 1956ರಲ್ಲಿ ಅಧಿಕೃತವಾಗಿ ಇದು ರಚನೆ ಆಗುತ್ತದೆ. ಓಕೆ, ಭಾಷೆ ಆಧಾರದ ಮೇಲೆ ರಚನೆ ಆದದ್ದು ಈ ವರ್ಷದಲ್ಲಿ 1953ರಲ್ಲಿ, ಅಧಿಕೃತವಾಗಿ 1956ರಲ್ಲಿ ರಚನೆ ಆಗುತ್ತೆ. ವಿಸ್ತೀರ್ಣದಲ್ಲಿ 7ನೇ ಸ್ಥಾನವನ್ನು ಹೊಂದಿದೆ. ರಾಜ್ಯ ಭಾಷೆ ಯಾವುದು ಅಂತ ಕೇಳಿದ್ರೆ ತೆಲುಗು ಅತಿ ಹೆಚ್ಚಾಗಿ ಮಾತನಾಡುತ್ತಾರೆ ಅಲ್ಲಿ ತೆಲುಗು ಭಾಷೆನ. ಅದೇ ರೀತಿ ಉರ್ದು ಸಹ ಕಂಡುಬರುತ್ತೆ. ರಾಜ್ಯ ಮರ ಯಾವುದು ಅಂತ ಕೇಳಿದ್ರೆ ಬೇವು ಮರ. ರಾಜ್ಯ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ಬ್ಯಾಕ್ ಬಕ್. ಅದೇ ರೀತಿ ರಾಜ್ಯ ಹೂವು ಯಾವುದು ಅಂತ ಕೇಳಿದ್ರೆ ಜಲ ನೈದಿಲೆ. ಜಲ ನೈದಿಲೆ ಇಲ್ಲಿನ ರಾಜ್ಯ ಹೂವು. ಅಲ್ಲಿ ಹರಿಯುವಂತಹ ಪ್ರಮುಖವಾದ ನದಿಗಳು ಯಾವುದು ಅಂದರೆ ವೆರಿ ಇಂಪಾರ್ಟೆಂಟು ಗೋದಾವರಿ ನದಿ, ಕೃಷ್ಣಾ ನದಿ, ತುಂಗಭದ್ರಾ. ಈ ನದಿಗಳು ಇಲ್ಲಿ ಹರಿಯುವಂತಹ ಪ್ರಮುಖವಾದ ನದಿಗಳು. ಓಕೆ, ಈ ಮೂರು ನದಿಗಳು ಆಂಧ್ರ ಪ್ರದೇಶದಲ್ಲಿ ಹರಿಯುತ್ತದೆ. ಪ್ರಮುಖವಾದಂತಹ ನೃತ್ಯ ಬಗ್ಗೆ ಕೇಳ್ತಾರೆ, ಯಾವುದಂದರೆ ಕುಚಿಪುಡಿ. ಕುಚಿಪುಡಿ ಇದು ಕೇರಳದಲ್ಲಿ ಕಂಡುಬರುವಂತಹ ನೃತ್ಯ. ಇದು ಕೇರಳದಲ್ಲಿ ಕಂಡುಬರುವಂತಹ ನೃತ್ಯ ಯಾವುದು ಅಂದರೆ ಕುಚಿಪುಡಿ. ಅದೇ ರೀತಿ ಕಾಲಂಕಾರಿ. ಕಾಲಂಕಾರಿ ಇದೊಂದು ಯಾವ ರೀತಿಯ ಕಲೆ ಅಂತ ಕೇಳ್ತಾರೆ, ಇದೊಂದು ಚಿತ್ರಕಲೆ. ಇದು ಕಾಲಂಕಾರಿ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ಆಂಧ್ರ ಪ್ರದೇಶದಲ್ಲಿ ಕಂಡುಬರುವಂತಹ ಒಂದು ಕಲೆಯ ಒಂದು ನೃತ್ಯ.
ಇಲ್ಲಿ ಪ್ರಮುಖವಾಗಿ ಹಬ್ಬಗಳು ಕಂಡುಬರ್ತವೆ. ಯಾವ ಹಬ್ಬ ಅಂದರೆ ಸಂಕ್ರಾಂತಿ ಹಬ್ಬ ಮಾಡ್ತಾರೆ, ಶಿವರಾತ್ರಿ ಹಬ್ಬ, ಅದೇ ರೀತಿ ಮಹಾಶಿವರಾತ್ರಿ ಹಾಗೂ ದೀಪಾವಳಿ ಹಾಗೂ ಯುಗಾದಿ ಮತ್ತು ದೀಪಾವಳಿಯನ್ನು ಇಲ್ಲಿ ಪ್ರಮುಖ ಹಬ್ಬವಾಗಿ ಆಚರಿಸ್ತಾರೆ. ನಾನು ಆಗಲೇ ಹೇಳಿದೆ ನೋಡಿ, ಭಾಷೆಯ ಆಧಾರದ ಮೇಲೆ ರಚನೆಯಾದಂತಹ ಮೊದಲ ರಾಜ್ಯ ಯಾವುದು ಅಂತ ಕೇಳಿದ್ರೆ ಅದೇ ಆಂಧ್ರಪ್ರದೇಶ. ಓಕೆ, ಅಂದರೆ ತೆಲುಗು ಭಾಷೆ ಇದ್ರೆ ಈ ತೆಲುಗು ಭಾಷೆಯ ಆಧಾರದ ಮೇಲೆ ಇದು ರಚನೆ ಆಗುತ್ತೆ. ಸಂವಿಧಾನದಲ್ಲಿ ನಮ್ಮ ಆಂಧ್ರ ಪ್ರದೇಶಕ್ಕೆ ಅದಕ್ಕೆ ಆದಂತಹ ವಿಶೇಷವಾದ ಸ್ಥಾನಮಾನವನ್ನು ನೀಡಲಾಗಿದೆ. ಎರಡು ವಿಧಿಗಳು ಬರ್ತವೆ ಇದರಲ್ಲಿ. ಆಂಧ್ರ ಪ್ರದೇಶಕ್ಕೆ ಎರಡು ರೀತಿಯಾದಂತಹ ವಿಶೇಷವಾದ ಸ್ಥಾನಮಾನವನ್ನು ನೀಡಿದ್ದಾರೆ. ಅದರಲ್ಲಿ ಆಂಧ್ರ ಪ್ರದೇಶಕ್ಕೆ ಸಂವಿಧಾನದ 371D, very important, 371D ವಿಧಿಯ ಪ್ರಕಾರ ಸ್ಥಾನಮಾನವನ್ನು ನೀಡಲಾಗಿದೆ, ರಾಜ್ಯ ಅಂತ ಸ್ಥಾನವನ್ನು ನೀಡಲಾಗಿದೆ. ನೋಡಿ, ಅದೇ ರೀತಿ ಆಂಧ್ರ ಪ್ರದೇಶಕ್ಕೆ ಕೇಂದ್ರೀಯ ವಿಶ್ವವಿದ್ಯಾಲಯ ಇದೆಯಲ್ಲ, ಇದಕ್ಕೂ ಸಹ ಒಂದು ರೀತಿಯಾದಂತಹ ವಿಶೇಷವಾದ ಸ್ಥಾನಮಾನವನ್ನು ನೀಡಲಾಗಿದೆ ಸಂವಿಧಾನದಲ್ಲಿ. ಅದು ಯಾವುದಂದರೆ ಆಂಧ್ರ ಪ್ರದೇಶಕ್ಕೆ ಸಂವಿಧಾನದ 371E, ಇದು ಡಿ, ಡಿ ಆದಮೇಲೆ ಇ, ಎರಡು ಸಹ ಸಿಮಿಲರ್ ಇದೆ, DE. Andhra ಪ್ರದೇಶಕ್ಕೆ ಸಂವಿಧಾನದ 371E ವಿಧಿಯ ಪ್ರಕಾರ ಕೇಂದ್ರೀಯ ವಿಶ್ವವಿದ್ಯಾನಿಲಯ ಸ್ಥಾಪಿಸಲಾಗಿತ್ತು. ಓಕೆ, ಇವೆರಡು ಇಂಪಾರ್ಟೆಂಟು. ಹಾಗೆ ನೋಡಿ, ಈ ಆಂಧ್ರ ಪ್ರದೇಶದ ಶ್ರೀಹರಿಕೋಟ ಕೇಳಿದರೆ ಶ್ರೀಹರಿಕೋಟ ಎಲ್ಲಿದೆ ಅಂತ ಕೇಳಿದರೆ ಎಲ್ಲಿದೆ ಅಂದರೆ ಆಂಧ್ರ ಪ್ರದೇಶದಲ್ಲಿದೆ. ಇಲ್ಲಿ ಕಂಡುಬರುವಂತಹ ಸತೀಶ್ ಧವನ್ ಉಪಗ್ರಹ ಉಡಾವಣಾ ಕೇಂದ್ರ, ಸತೀಶ್ ಧವನ್ ಉಪಗ್ರಹ ಉಡಾವಣಾ ಕೇಂದ್ರ ಎಲ್ಲಿದೆ ಅಂತ ಕೇಳಿದ್ರೆ ಶ್ರೀಹರಿಕೋಟದಲ್ಲಿದೆ. ಅದೆಲ್ಲಿದೆ ಅಂದರೆ ಆಂಧ್ರ ಪ್ರದೇಶದಲ್ಲಿದೆ. ಸತೀಶ್ ಧವನ್ ಉಪಗ್ರಹ ಉಡಾವಣಾ ಕೇಂದ್ರ ಎಲ್ಲಿದೆ ಅಂತ ಕೇಳಿದ್ದಾರೆ. ಆದರೆ ಇದು ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ರೆ ನೆಲ್ಲೂರು ಜಿಲ್ಲೆಯಲ್ಲಿದೆ. ಓಕೆ, ಶ್ರೀಹರಿಕೋಟ ಯಾವ ಜಿಲ್ಲೆಯಲ್ಲಿ? ನೆಲ್ಲೂರು ಜಿಲ್ಲೆಯಲ್ಲಿದೆ. ಓಕೆ, ಇಲ್ಲಿ ಕಂಡುಬರುವಂತಹ ಪ್ರಮುಖವಾಗಿ ನಾವು ತಂಬಾಕು. ಓಕೆ, ತಂಬಾಕು ಆಂಧ್ರ ಪ್ರದೇಶದಲ್ಲಿ ತುಂಬ ಹೆಚ್ಚಾಗಿ ಬೆಳೆಯುತ್ತಾರೆ ಇಲ್ಲಿ. ಅದೇ ರೀತಿ ಸಿಮೆಂಟು ಸಹ ಹೆಚ್ಚಾಗಿ ಬೆಳೆಯುತ್ತಾರೆ. ಅದೇ ರೀತಿ ಸುಣ್ಣದ ಕಲ್ಲು ಕಂಡುಬರುತ್ತದೆ. ಭಾರತದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂತಹ ತಂಬಾಕು, ಸಿಮೆಂಟು ಮತ್ತು ಸುಣ್ಣದ ಕಲ್ಲು ಎಲ್ಲಿ ಉತ್ಪಾದಿಸಲಾಗಿದೆ ಅಂದರೆ ಈ APಯಲ್ಲಿ, ಅಂದರೆ ಆಂಧ್ರ ಪ್ರದೇಶದಲ್ಲಿ ಉತ್ಪಾದಿಸಲಾಗಿದೆ. ಹಾಗೆ ನೋಡಿ, ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ಹಿಂದೂಸ್ತಾನ್ ಹಡಗು ಕಾರ್ಖಾನೆ ಹಾಗೂ ಪೂರ್ವ ನೌಕಾಪಡೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದ್ರೆ ಈ ಆಂಧ್ರ ಪ್ರದೇಶದಲ್ಲಿದೆ. ನೋಡಿ, ಹಿಂದೂಸ್ತಾನ್ ಹಡಗು ಕಾರ್ಖಾನೆ ಮತ್ತು ಪೂರ್ವ ನೌಕಾ ಪಡೆ ಕೇಂದ್ರ. ಅಂದರೆ ನಮಗೆ ಈ ನೌಕಾಪಡೆಯಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹೇಳಿದ್ದಾರೆ. ನಾನು ಆಗಲೇ ದಕ್ಷಿಣ ಅಂತ ಹೇಳಿದಾಗ ಯಾವದ್ದು ಹೇಳಿದೆ ಅಂದರೆ ಕೇರಳ ಹೇಳಿದೆ ನಾನು. ಓಕೆ, ಈಗ ನೋಡಿ, ಪೂರ್ವ ನೌಕಾಪಡೆಯ ಕೇಂದ್ರ ಯಾವುದು ಅಂದರೆ ನಾವು ಆಂಧ್ರ ಪ್ರದೇಶವನ್ನು ನಾವು ತೋರಿಸ್ಬೇಕಾಗುತ್ತೆ.
ನೋಡಿ, ನಮಗೆ ಕರಾವಳಿ ತೀರ ಪ್ರದೇಶ ಇದೆ. ಒಟ್ಟು ಟೋಟಲ್ ಆಗಿ ನಮಗೆ 9 ರಾಜ್ಯಗಳು ಕರಾವಳಿ ತೀರ ಪ್ರದೇಶವನ್ನು ಭಾರತದ ದಕ್ಷಿಣದಲ್ಲಿ ಹೊಂದಿರುತ್ತದೆ. ಆಯಿತಾ? ದಕ್ಷಿಣ ಭಾಗದಲ್ಲಿ 9 ಕರಾವಳಿ ತೀರ ರಾಜ್ಯಗಳನ್ನು ಹೊಂದಿರುತ್ತೆ. ಅದರಲ್ಲಿ ಒಂದು ಯಾವುದು ಅಂದರೆ ಆಂಧ್ರಪ್ರದೇಶ. ಓಕೆ, ಆಂಧ್ರಪ್ರದೇಶ. ನೋಡಿ, ಎರಡನೇ ಅತಿ ಹೆಚ್ಚು ಕರಾವಳಿ ತೀರವನ್ನು ಹೊಂದಿರುವಂಥ ರಾಜ್ಯ ಯಾವುದು ಅಂತ ಕೇಳ್ತಾರೆ. ಅಂದರೆ ಎರಡನೇ ಅತಿ ಹೆಚ್ಚು ಕರಾವಳಿ ತೀರ ಹೊಂದಿರುವ ರಾಜ್ಯ ಯಾವುದು ಅಂದರೆ ಅದೇ ಯಾವುದು ಅಂದರೆ ಆಂಧ್ರಪ್ರದೇಶ. ಎಷ್ಟು ಕಿಲೋಮೀಟರ್ ಅಂದರೆ ನೋಡಿ, 1000 ಕಿಲೋಮೀಟರಷ್ಟು ಕರಾವಳಿ ತೀರವನ್ನು ಹೊಂದಿರುತ್ತೆ. ಇದು ಎರಡಾಯಿತು. ಹಂಗಾರೆ ಮೊದಲನೇದು ಯಾವುದು? ಮೊದಲನೇದು ಯಾವುದು ಅಂದರೆ ಗುಜರಾತ್. ನೋಡಿ, GU ಅಂತ ಕರೀತಾರೆ, ಗುಜರಾತ್ಗೆ GU ಅಂತ ಬರೀಬೋದು. ಇದನ್ನು ನಾವು ಮೊದಲ ಅತಿ ಹೆಚ್ಚು ಕರಾವಳಿ ತೀರವ ಪ್ರದೇಶವನ್ನು ಹೊಂದಿರುವ ರಾಜ್ಯ ಯಾವುದು ಅಂದರೆ ಗುಜರಾತ್. ಎಷ್ಟು ಅಂದರೆ 1600 ಕಿಲೋಮೀಟರ್, 1600 ಕಿಲೋಮೀಟರಷ್ಟು ವಿಸ್ತೀರ್ಣವನ್ನು ಈ ಗುಜರಾತು ಕರಾವಳಿ ತೀರವನ್ನು ಹೊಂದಿರುತ್ತದೆ. ಅಂದರೆ ಫಸ್ಟ್ ಯಾವುದು? ಗುಜರಾತು, ಸೆಕೆಂಡು ಆಂಧ್ರಪ್ರದೇಶ. ಅದೇ ರೀತಿ ನೋಡಿ, ಶ್ರೀಹರಿಕೋಟ ಯಾವ ಸರೋವರದ ದಂಡೆಯಲ್ಲಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಆಲ್ರೆಡಿ ಇದು ಕ್ವಶನ್ ಕೇಳಿದ್ದಾರೆ. ಯಾವುದು ಅಂದರೆ ಪುಲಿಕಟ್ ಸರೋವರದ ದಂಡೆಯಲ್ಲಿ, ಪುಲಿಕಟ್ ಸರೋವರದ ದಂಡೆಯ ಮೇಲೆ ಈ ಶ್ರೀಹರಿಕೋಟ ಸತೀಶ್ ಧವನ್, ನೋಡಿ, ಶ್ರೀಹರಿಕೋಟ ಸತೀಶ್ ಧವನ್ ಉಪಗ್ರಹ ಉಡಾವಣಾ ಕೇಂದ್ರ ಇದೆ. ಅದು ಯಾವ ಸರೋವರ ಅಂದರೆ ಪುಲಿಕಟ್ ಸರೋವರದಲ್ಲಿದೆ. ಅದೇ ರೀತಿ ಇಲ್ಲಿ ನಮಗೆ ರಾಘವೇಂದ್ರ ಸ್ವಾಮಿ ಮಂತ್ರಾಲಯವು ಸಹ ಕಂಡುಬರುತ್ತದೆ. ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ಎಲ್ಲಪ್ಪ ಕಂಡುಬರ್ತವೆ ಅಂದರೆ ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಈ ಆಂಧ್ರ ಪ್ರದೇಶದಲ್ಲಿ ಎಲ್ಲಿ ಅಂತ ಕೇಳಿದ್ರೆ ನಾವು ಕರ್ನೂಲು ಜಿಲ್ಲೆಯಲ್ಲಿ ಈ ಮಂತ್ರಾಲಯವನ್ನು ನಾವು ನೋಡಬಹುದಾಗಿದೆ. ನೋಡಿ, ನಮಗೆ ಆಂಧ್ರದ ತೆಲುಗು ಭಾಷೆಗೆ 2008ರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ದೊರಕಿದೆ. ಓಕೆ, 8 ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ನೀಡಲಾಗಿದೆ. ಓಕೆ, ಅದರಲ್ಲೂ ಸಹ ಈ ತೆಲುಗು ಭಾಷೆಯು ಸಹ ಪ್ರಮುಖವಾದದ್ದು. ಎಷ್ಟರಲ್ಲಿ ಅಂದರೆ 2008ರಲ್ಲಿ. ನಮ್ಮ ಕನ್ನಡವು ಸಹ ಶಾಸ್ತ್ರೀಯ ಸ್ಥಾನಮಾನ ಹೊಂದಿದೆ. ಅದು ಎಷ್ಟರಂದರೆ 2008ರಲ್ಲಿ. ಈಗ ನೋಡಿ, ನಾವು ನಿನ್ನೆ ತಾನೇ ಒಟ್ಟು 4 ಭಾಷೆಗಳಿಗೆ ಸ್ಥಾನಮಾನವನ್ನು, ಆ 4 ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಬೇಕೆಂದು ಹೇಳಿದ್ದಾರೆ. ಅದು ಯಾವುದು ಅಂದರೆ ನೋಡಿ, ಮರಾಠಿ ಒಂದು ಭಾಷೆ ಇದೆ, ಮರಾಠಿಗೆ ನೀಡಬೇಕಂತ ಹೇಳ್ತಿದ್ದಾರೆ. ಅಸ್ಸಾಮಿ, ಅದೇ ರೀತಿ ಬಂಗಾಳಿ, ಇಷ್ಟು ಈ ಭಾಷೆಗಳಿಗೆ ಏನಂದರೆ ಈಗ ನಾವು ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಬೇಕೆಂದು ಪ್ರಧಾನಿಯವರು ಈಗ ಡಿಸೈಡ್ ಮಾಡಿದ್ದಾರೆ. ಇನ್ನೂ ಸಹ ಅದರ ಬಗ್ಗೆ ಡಿಸ್ಕಷನ್ ನಡೀತಿದೆ. ಓಕೆ, ನಮಗೆ ಬೇಕಾಗಿರೋದು ಏನಂದರೆ 2008ರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ದೊರೆತಂತಹ ತೆಲುಗು ಭಾಷೆಗೆ 2008ರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಲಾಗಿದೆ. ಓಕೆ, ನೋಡಿ, ನಮಗೆ ಪೂರ್ವ ಕರಾವಳಿಯ ಒಡವೆ ಅಂತ ಯಾವುದನ್ನು ಕರೀತಾರೆ ಅಂತ ಕೇಳ್ತಾರೆ. ವೆರಿ ಇಂಪಾರ್ಟೆಂಟು. ಪೂರ್ವ ಕರಾವಳಿಯ ಒಡವೆ ಅಂತ ಯಾವುದನ್ನು ಕರೀತಾರೆ? ಪೂರ್ವ ಕರಾವಳಿಯ ಒಡವೆ ಅಂತ ನಮಗೆ ವಿಶಾಖಪಟ್ಟಣಂ ಅಂತ ಕರೀತಾರೆ. ಆಂಧ್ರ ಪ್ರದೇಶದ ಬಿಗ್ಗೆಸ್ಟ್ ಸಿಟಿ ಇದು. ಆಂಧ್ರ ಪ್ರದೇಶದ ಬಿಗ್ಗೆಸ್ಟ್ ಸಿಟಿ ಯಾವುದು ಅಂದರೆ ಈ ವಿಶಾಖಪಟ್ಟಣ. ಓಕೆ, ಪೂರ್ವ ಕರಾವಳಿಯ ಒಡವೆ ಅಂತ ಕರೀತಾರೆ. ಹಾಗೆ ನೋಡಿ, ಇಲ್ಲಿನ ರಾಜ್ಯ ಸರ್ಕಾರವು 3 ರಾಜಧಾನಿಗಳನ್ನು ಘೋಷಿಸಿತು. ಅಂದರೆ ಅಲ್ಲಿನ ರಾಜ್ಯ ಸರ್ಕಾರ ಏನು ಮಾಡ್ತಾರೆ ಅಂದರೆ ತಮ್ಮ ರಾಜ್ಯಕ್ಕೆ 3 ರಾಜಧಾನಿಗಳನ್ನು ಘೋಷಿಸಿತು. ಆದರೆ ಇತ್ತೀಚಿನ ಹೈಕೋರ್ಟ್ ಏನು ಮಾಡ್ತದೆ, ಅದನ್ನು ಏನು ಮಾಡ್ತದೆ, ತಡೆಯನ್ನು ಹಿಡಿತದೆ ಅಥವಾ ಬೇಡ ಅಂತ ತಡೆ ಹಿಡಿತದೆ. ಅದರಲ್ಲಿ ಯಾವುವು ಅಂದರೆ ನೋಡಿ, ನಮಗೆ ಶಾಸಕಾಂಗದಲ್ಲಿ ಅಂದರೆ ಸಂವಿಧಾನದಲ್ಲಿ 3 ರೀತಿಯಾದಂಥ ಆಡಳಿತಗಳು ಕಂಡುಬರ್ತವೆ. ಓಕೆ, ಒಂದು ಕಾರ್ಯಾಂಗೀಯ ರಾಜಧಾನಿ ಅಂತ, ಕಾರ್ಯಾಂಗೀಯ, ಶಾಸಕಾಂಗ ಮತ್ತು ನ್ಯಾಯಾಂಗ, 3 ರೀತಿಯಾದಂತಹ ಅಂಗಗಳನ್ನು ನಾವು ಸಂವಿಧಾನದಲ್ಲಿ ನೋಡಬಹುದು. ಅದರ ಭಾಗವಾಗಿಯೇ ಇಲ್ಲಿ ರಾಜಧಾನಿಗಳನ್ನ ಮಾಡ್ಕೊಬಿಟ್ಟವ್ರು ಅವರು. ಅದಕ್ಕೆ ಈ ಹೈಕೋರ್ಟು ಇದನ್ನು ತಡೆ ಹಿಡಿದಿರೋದು. ಓಕೆ, ನೋಡಿ, ಕಾರ್ಯಾಂಗೀಯ ರಾಜಧಾನಿ ಅಂತ ಯಾವ್ದನ್ನ ಕರೀತಾರೆ ಅಂದರೆ ವಿಶಾಖಪಟ್ಟಣಂ ಕರೀತಾರೆ. ಶಾಸಕಾಂಗದ ರಾಜಧಾನಿ ಅಂತೂ ಅಮರಾವತಿನ ಕರೀತಾರೆ. ನ್ಯಾಯಾಂಗದ ರಾಜಧಾನಿ ಎಂದು ಕರ್ನೂಲನ್ನು ಕರೀತಾರೆ. ಓಕೆ, ಅರ್ಥ ಆಯ್ತಿದೆ ಅಂತ ತಿಳ್ಕೊತೀನಿ. ಇಲ್ಲಿ ಈ ಆಂಧ್ರ ಪ್ರದೇಶದಲ್ಲಿರುವಂತಹ ಅತ್ಯಂತ ಎತ್ತರವಾದ ಶಿಖರ ಆದಂಥ ಆಲ್ರೆಡಿ ತುಂಬ ಸಲ ಕ್ವಶನ್ ಕೇಳಿದ್ದಾರೆ. ಇದು ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂದರೆ ಆರ್ಮಕೊಂಡ. ಓಕೆ, ಈ ಆರ್ಮಕೊಂಡ ಏನಿದೆ ಇದು ಅತ್ಯಂತ ಎತ್ತರವಾದ ಶಿಖರ. ಇದು ಎಷ್ಟು ಮೀಟರ್ ಎತ್ತರವಿದೆ ಅಂದರೆ 1680 ಮೀಟರಷ್ಟು ಎತ್ತರವಾಗಿದೆ ಇದು. ಓಕೆ, 1680ರಷ್ಟು ಎತ್ತರದಲ್ಲಿ ನಾವು ನೋಡಬಹುದಾಗಿದೆ. ಅತ್ಯಂತ ಎತ್ತರವಾದ ಶಿಖರ ಇದು ಆರ್ಮಕೊಂಡ. ನೋಡಿ, ಇಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಅಭ್ರಕವನ್ನು ಉತ್ಪಾದಿಸುವ ರಾಜ್ಯ ಅಂತ ಕೇಳ್ತಾರೆ. ಭಾರತದಲ್ಲಿ ಅತಿ ಹೆಚ್ಚು ಅಭ್ರಕವನ್ನು ಉತ್ಪಾದಿಸುವ ರಾಜ್ಯ ಯಾವುದು ಅಂದರೆ ಅದೇ ಆಂಧ್ರಪ್ರದೇಶ. ಭಾರತದ ರಾಷ್ಟ್ರೀಯ ಬಂಡವಾಳ ಹೂಡಿಕೆ ಮತ್ತು ತಯಾರಿಕಾ ವಲಯವನ್ನು ಆಂಧ್ರ ಪ್ರದೇಶದಲ್ಲಿ ಸ್ಥಾಪಿಸಲಾಗಿದೆ. ಅದೇ ರೀತಿ ನೋಡಿ, ವಿಶಾಖಪಟ್ಟಣಂನಲ್ಲಿ ಭಾರತದ ನೌಕಾದಳದ ಹಡಗುಗಳ ತಯಾರಿಕಾ ಘಟಕ ಇದೆ. ನೌಕಾದಳದ ಹಡಗುಗಳನ್ನು ತಯಾರಿಸುವುದೆಲ್ಲಿ ಅಂದರೆ ಈ ವಿಶಾಖಪಟ್ಟಣಂ ಆಂಧ್ರ ಪ್ರದೇಶದಲ್ಲಿ. ನೋಡಿ, ಭಾರತದ ಅತಿ ಆಳವಾದ ಬಂದರು ಯಾವುದು ಅಂತ ಕೇಳ್ತಾರೆ. ಭಾರತದ ಅತಿ ಆಳವಾದ ಬಂದರು ಯಾವುದು ಅಂದರೆ ಗಂಗಾವರಂ. ಈ ಗಂಗಾವರಂ ಬಂದರು ಭಾರತದ ಅತಿ ಆಳವಾದ ಬಂದರು ಅಂದರೆ ಡೀಪೆಸ್ಟ್ ಬಂದರು ಇನ್ ಪೋರ್ಟ್ ಯಾವುದಂದರೆ ನಮ್ಮ ಗಂಗಾವರಂ ಬಂದರು. ಇದು ಎಲ್ಲಿದೆ ಅಂದರೆ AP ಅಂದರೆ ಆಂಧ್ರ ಪ್ರದೇಶದಲ್ಲಿದೆ. ನೋಡಿ, ತಂಬಾಕು ಸಂಶೋಧನಾ ಕೇಂದ್ರ ಎಲ್ಲಿದೆ ಅಂತ ಕೇಳಿದರೆ ತುಂಬ ಸಲ ಕ್ವಶನ್ ಆಗಿದೆ. ತಂಬಾಕು ಸಂಶೋಧನಾ ಕೇಂದ್ರ ಎಲ್ಲಿದೆ ಅಂದರೆ ರಾಜಮುಂಡ್ರಿಯಲ್ಲಿದೆ. ರಾಜಮುಂಡ್ರಿ ಇದು ಎಲ್ಲಿದೆ ಅಂದರೆ ಆಂಧ್ರ ಪ್ರದೇಶದಲ್ಲಿದೆ.
ಹಾಗೆ ನಾವು ಮುಂದೆ ಹೋದಂತೆ ಇಲ್ಲಿ ವಾಯುಮಂಡಲದ ಸಂಶೋಧನಾ ಪ್ರಯೋಗಾಲಯ ಇದೆ. ವಾಯುಮಂಡಲದ ಸಂಶೋಧನಾ ಪ್ರಯೋಗಾಲಯ ಎಲ್ಲಿದೆ ಅಂತ ಕೇಳಿದ್ರೆ ಆಂಧ್ರ ಪ್ರದೇಶದಲ್ಲಿದೆ. ಭಾರತದಲ್ಲಿ ಪಂಚಾಯತ್ ಅಳವಡಿಸಿದ ಎರಡನೇ ರಾಜ್ಯವಾಗಿ ನಮಗೆ ಯಾವುದಪ್ಪ ಕಂಡುಬರ್ತದೆ ಅಂದರೆ ಆಂಧ್ರ ಪ್ರದೇಶ ಕಂಡುಬರ್ತದೆ. ಮೊದಲನೇ ರಾಜ್ಯ ಬಂದು ರಾಜಸ್ಥಾನ್. ಓಕೆ, ರಾಜಸ್ಥಾನ್ ಕಂಡುಬರುತ್ತದೆ. ಇಲ್ಲಿ ಕಂಡುಬರುವಂತಹ ಪ್ರಮುಖವಾದ ದೇವಾಲಯ ಯಾವುದು ಅಂದರೆ ನೋಡಿ ಲೇಪಾಕ್ಷಿ ದೇವಾಲಯ. ಲೇಪಾಕ್ಷಿ ದೇವಾಲಯ. ವಿಶಾಖಪಟ್ಟಣಂ ಶೇಷಾದ್ರಿ ಉಷ್ಣ ಅಧೀನದಲ್ಲಿ ಭಾರತದ ಅತಿ ದೊಡ್ಡ ತೇಲುವ ಸೌರ ವಿದ್ಯುತ್ ಉತ್ಪಾದನಾ ಘಟಕವನ್ನು ಇತ್ತೀಚೆಗೆ ಮಾಡ್ತಾರೆ ಅಂದರೆ ಸ್ಥಾಪನೆ ಮಾಡ್ತಾರೆ, ಅಂದರೆ ಲೋಕಾರ್ಪಣೆ ಮಾಡಿರ್ತಾರೆ ಇಲ್ಲಿ. ಮುಂದೆ ನೋಡಿ ವೆರಿ ಇಂಪಾರ್ಟೆಂಟ್ ಅಂದರೆ ತಿರುಪತಿ ದೇವಸ್ಥಾನ ನಿಮಗೆ ಗೊತ್ತಲ್ವಾ? ಈ ರಾಜ್ಯದ ಚಿತ್ತೂರು ಜಿಲ್ಲೆಯ ತಿರುಪತಿ ಎಂಬಲ್ಲಿ ಶ್ರೀ ವೆಂಕಟೇಶ್ವರ ದೇವಾಲಯವನ್ನು ನೋಡಿದಾಗಿದೆ. ಇದು ಇತ್ತೀಚೆಗೆ ಯಾವ ರೀತಿ ಅಪ್ಡೇಟ್ ಆಗಿದೆ ಅಂದರೆ ಡ್ರೋನ್ ನಿಗ್ರಹ ವ್ಯವಸ್ಥೆ ಪಡೆದ ಭಾರತದ ಮೊದಲ ಸ್ಟೇಟ್ ಆಗಿದೆ, ಮೊದಲ ಸ್ಟೇಟ್ ಟೆಂಪಲ್ ಆಗಿದೆ, ದೇವಸ್ಥಾನವಾಗಿದೆ ಇದು. ಓಕೆ, ಅಂದರೆ ಇದ್ರ ಡ್ರೋನು ಈ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ತಾ ಇರ್ತದೆ, ಅಂದರೆ CC ಕ್ಯಾಮ್ರಾದಲ್ಲಿ, ಅಂದರೆ ಡ್ರೋನು ಪ್ರತಿಯೊಂದು ಸಹ ಕ್ಯಾಪ್ಚರ್ ಮಾಡ್ತಾ ಇರ್ತದೆ ಅಲ್ಲಿ. ಓಕೆ, ಅದು ಭಾರತದ ಫಸ್ಟ್ ಸ್ಟೇಟ್ ಟೆಂಪಲ್ ಯಾವುದು ಅಂದರೆ ನಮಗೆ ತಿರುಪತಿ, ಅಂದರೆ ವೆಂಕಟೇಶ್ವರ ದೇವಸ್ಥಾನ. ನೋಡಿ, ಹಾಗೆ ಮುಂದುವರಿದಂತೆ ಡಚ್ಚರು ತಮ್ಮ ಮೊದಲ ವಸಾಹತು ಸಾಯಿಗಳನ್ನು ಮೊದಲ ವಸಾಹತು ಕೇಂದ್ರವನ್ನು ಎಲ್ಲಿ ಸ್ಥಾಪಿಸ್ತಾರೆ ಅಂತ ಕೇಳ್ತಾರೆ. ಎಲ್ಲಿ ಸ್ಥಾಪಿಸ್ತಾರೆ ಅಂದರೆ ಮಚಿಲಿಪಟ್ಟಣಂನಲ್ಲಿ ಏನು ಮಾಡ್ತಾರೆ ಅಂದರೆ ಮೊದಲ ಬಾರಿಗೆ ಸ್ಥಾಪನೆ ಮಾಡ್ತಾರೆ ಇವರು. ನೋಡಿ, 1930ರಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೀತು. ಅದು ಎಲ್ಲಿ ನಡೀತಪ್ಪ ಅಂದರೆ ಮಚಿಲಿಪಟ್ಟಣಂನಲ್ಲಿ ನಡೀತು. ಅದರ ಅಧ್ಯಕ್ಷತೆಯನ್ನು ಯಾರ ನೇತೃತ್ವದಲ್ಲಿ ನಡೀತು ಅಂದರೆ ನೋಡಿ ಹನುಮಂತ ರಾವ್. ಓಕೆ, ಹನುಮಂತ ರಾವ್ ಮತ್ತು ಕಾಳೇಶ್ವರ ರಾವ್ ಇವರಿಬ್ಬರ ನಡುವೆ ಏನು ಮಾಡ್ತದೆ ಅಂದರೆ ಮಚಿಲಿಪಟ್ಟಣಂನಲ್ಲಿ 1930ರಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಯುತ್ತೆ. ಓಕೆ, ಉಪ್ಪಿನ ಸತ್ಯಾಗ್ರಹ ನಡೀತದೆ. ಏನಕ್ಕೆ ನಡೀತೆ ಅಂದರೆ ಇದೇ ಸಮಯದಲ್ಲಿ ನಮಗೆ ದಂಡಿಯಲ್ಲೂ ಸಹ ಉಪ್ಪಿನ ಸತ್ಯಾಗ್ರಹವನ್ನು ಗಾಂಧೀಜಿಯವರು ಏರ್ಪಡಿಸಿರ್ತಾರೆ. ಅದು ಈ ಆಂಧ್ರ ಪ್ರದೇಶದ ಮೇಲೆ ಎಫೆಕ್ಟ್ ಬಿದ್ದು ಇಲ್ಲಿ ಸಹ ಹನುಮಂತರಾವ್ ಮತ್ತು ಕಾಳೇಶ್ವರ ರಾವ್ ಎಂಬ ಇಬ್ಬರು ಮಚಿಲಿಪಟ್ಟಣಂನಲ್ಲಿ 1930ರಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಮಾಡ್ತಾರೆ. ನೋಡಿ, ಹಾಗೆ ಸಾತವಾಹನರ ಕಾಲದಲ್ಲಿ ಬುದ್ಧನ ಅವಶೇಷಗಳ ಮೇಲೆ ನೋಡಿ ಗೊಮ್ಮಟಾಕೃತಿಯಲ್ಲಿ ನಿರ್ಮಿಸಲಾದಂತಹ ಕಲಾಕೃತಿಗಳಾದಂತಹ ಸ್ತೂಪಗಳು ಇಲ್ಲಿ ಕಂಡುಬರ್ತವೆ. ಅದು ಎಲ್ಲೆಲ್ಲಿ ಅಂದರೆ ಆಂಧ್ರ ಪ್ರದೇಶದ ಅಮರಾವತಿ, ನಾಗಾರ್ಜುನಕೊಂಡ ಹಾಗೂ ಜಗ್ಗೇನಪೇಟೆಯಲ್ಲಿ ಕಂಡುಬರುತ್ತದೆ. ನಿಮಗೆ ಈಗ ಹಿಂದಿನ ತರಗತಿಯಲ್ಲಿ ಬೌದ್ಧ ಧರ್ಮದ ಬಗ್ಗೆ ಮಾಡಿದ್ದೀನಿ ವಿಡಿಯೋ, ಅದ್ರಲ್ಲಿ ನೋಡಿ ಇದನ್ನು ಸಹ ನಾನು ಹೇಳಿದ್ದೀನಿ. ಇದು.
ನೋಡಿ, ಅಮರಾವತಿಯಲ್ಲಿ ಕಂಡುಬರುವಂತಹ ಸ್ತೂಪವು ದಕ್ಷಿಣ ಭಾರತದ ಅತಿ ದೊಡ್ಡ ಸ್ತೂಪವಾಗಿದೆ. ನೋಡಿ, ದಕ್ಷಿಣ ಭಾರತ ಬೇರೆ, ಭಾರತ ಬೇರೆ. ದಕ್ಷಿಣ ಭಾರತ ಅಂದರೆ ನಮ್ಮ ಕೆಳಗಡೆ ಏನು ಸೌತರ್ನ್ ಏನು ಕಂಡು ಬರ್ತದಲ್ಲ ಅದನ್ನು ದಕ್ಷಿಣ ಭಾರತದಲ್ಲಿ ಕಂಡುಬರ್ತದೆ. ಹಾಗಾಗಿ ದಕ್ಷಿಣ ಭಾರತದ ಅತಿ ದೊಡ್ಡ ಸ್ತೂಪ ಯಾವುದು ಅಂದರೆ ಅಮರಾವತಿಯಲ್ಲಿರುವಂತಹ ಸ್ತೂಪ. ಆದರೆ ಭಾರತದಲ್ಲಿ ಅತಿ ದೊಡ್ಡ ಸ್ತೂಪ ಯಾವುದು ಅಂದರೆ ನೋಡಿ ಮಧ್ಯಪ್ರದೇಶ, MP ಅಂದರೆ ಮಧ್ಯಪ್ರದೇಶ ಅಂತ ತಿಳ್ಕೊಬೇಕು. ಸಾಂಚಿ ಸ್ತೂಪ, ಸಾಂಚಿ ಸ್ತೂಪ. ಓಕೆ, ಈ ಸಾಂಚಿ ಸ್ತೂಪ ಭಾರತದಲ್ಲಿ ಅತಿ ದೊಡ್ಡ ಸ್ತೂಪವಾಗಿದೆ. ಯಾರಪ್ಪ ಇದು ನಿರ್ಮಿಸ್ತಾರೆ ಅಂದರೆ ಅಶೋಕನ ಕಾಲದಲ್ಲಿ ನಿರ್ಮಾಣವಾಗಿರ್ತದೆ ಇದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯು 2005ರಲ್ಲಿ ಜಾರಿಗೆ ಬಂದಿದ್ದು, 2006ರಲ್ಲಿ ಆಂಧ್ರ ಪ್ರದೇಶದ ಅನಂತಪುರದಲ್ಲಿ ಚಾಲನೆಯಾಗುತ್ತೆ. ಅಂದರೆ ನಿಮಗೆ MG NREGA ಯೋಜನೆ ಇದೆಯಲ್ಲ, ಅದೇ ಹೇಳ್ತಿರೋದು. MG NREGA ಯೋಜನೆ ಮೊದಲ ಬಾರಿಗೆ ಎಲ್ಲಿ ಬಂದಿತ್ತು ಅಂತ ಕೇಳಿದ್ರೆ ಆಂಧ್ರ ಪ್ರದೇಶದಲ್ಲಿ ಬಂದಿರುತ್ತದೆ. ಅದು ಎಲ್ಲಿ ಅಂದರೆ ಅನಂತಪುರದಲ್ಲಿ ಈ MG NREGA ಯೋಜನೆ ಕಂಡುಬರುತ್ತದೆ. 2005ರಲ್ಲಿ ಜಾರಿಗೆ ಬಂದು 2006ರಲ್ಲಿ ಆಂಧ್ರ ಪ್ರದೇಶದಲ್ಲಿ ಅನಂತಪುರದಲ್ಲಿ ಏನಾದರೆ ಚಾಲನೆ ಕೊಡ್ತಾರೆ. ಅದಕ್ಕೆ ಪ್ರಮುಖವಾದಂತಹ ಬೆಟ್ಟಗಳನ್ನು ನಾವು ಈ ಆಂಧ್ರ ಪ್ರದೇಶದಲ್ಲಿ ನೋಡ್ಬೋದು. ಪ್ರಮುಖವಾದ ಬೆಟ್ಟಗಳು ಯಾವುದಂದರೆ ನೋಡು, ನಲ್ಲಾಮಲ್ಲೈ, ಇದು ಸಹ ವೆರಿ ಇಂಪಾರ್ಟೆಂಟು. ಅದೇ ಕೊಂಡಿವಿಡು ಮತ್ತು ವೇಲುಕೊಂಡ ಮತ್ತು ಪಾಲ್ಗೊಂಡ ಮತ್ತು ತಿರುಮಲ ಬೆಟ್ಟಗಳು, ಇವು ವೆರಿ ಇಂಪಾರ್ಟೆಂಟ್ ಬೆಟ್ಟಗಳು. ಅದೇ ರೀತಿ ನೋಡಿ, ಗೋದಾವರಿ ನದಿಯು ಆಂಧ್ರ ಪ್ರದೇಶದ, AP ಅಂದರೆ ಆಂಧ್ರ ಪ್ರದೇಶದ ಕಾಕಿನಾಡೆಂಬಲ್ಲಿ ಕೃಷ್ಣ ನದಿಯು ಆಂಧ್ರ ಪ್ರದೇಶದ ಡಿವಿ ಬಿಂದು ಸಮೀಪದಲ್ಲಿ ಏನು ಮಾಡ್ತದೆ ಅಂದರೆ ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಅಂದರೆ ಇವೆರಡೂ ಸಹ, ಅಂದರೆ ಗೋದಾವರಿ ಮತ್ತು ಕೃಷ್ಣ ನದಿ ಇವೆರಡೂ ಸಹ ಆಂಧ್ರ ಪ್ರದೇಶದಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಆದರೆ ಪ್ರದೇಶಗಳು ಬೇರೆ. ಗೋದಾವರಿ ಬಂದು ಕಾಕಿನಾಡಲ್ಲಿ ಹೋಗಿ ಬಂಗಾಳ ಕೊಲ್ಲಿಯನ್ನು ಸೇರಿದರೆ, ಆಂಧ್ರ ಪ್ರದೇಶದ ಡಿವಿ ಬಿಂದು ಇದರ ಇಲ್ಲಿ ಈ ಸಮೀಪದಲ್ಲಿ ಕೃಷ್ಣಾ ನದಿ ಹೋಗಿ ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಇವೆರಡೂ ಪ್ರದೇಶಗಳು ಸಹ ಯಾವುದೋ ಕಾಕಿನಾಡು ಮತ್ತು ಡಿವಿ ಬಿಂದು ಇವೆರಡೂ ಸಹ ಎಲ್ಲಿದೆ ಅಂದರೆ ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. ನೋಡಿ, ಹಾಗೆ ನಮಗೆ ಶೇಷಾಚಲಂ ಬೆಟ್ಟಗಳು ಜೈವಿಕ ಸಂರಕ್ಷಣಾ ವಲಯ ಪಟ್ಟಿಗೆ ಸೇರಿದಿವೆ. ಓಕೆ, ಶೇಷಾಚಲಂ ಬೆಟ್ಟಗಳು ಎಲ್ಲಿ ಕಂಡುಬರ್ತಪ್ಪ ಅಂದರೆ ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತದೆ. ನೋಡಿ, ನಿಮಗೆ ದೂದ್ಮಾ ಜಲಪಾತ, ದೂದ್ ಜಲಪಾತ ಅಲ್ಲಪ್ಪ, ದೂದ್ಮಾ ಜಲಪಾತ. ಈ ದೂದ್ಮಾ ಜಲಪಾತ ಎಲ್ಲೂ ಕಂಡುಬರ್ತಪ್ಪ ಅಂದರೆ ನಮಗೆ ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತದೆ. ಆಂಧ್ರ ಪ್ರದೇಶದಲ್ಲಿ ಯಾವ ನದಿಗೆ ಅಂದರೆ ಗೋದಾವರಿ ನದಿಗೆ ಕಂಡುಬರ್ತದೆ. ಇಲ್ಲಿ ವ್ಯತ್ಯಾಸ ನೀನು ತಿಳ್ಕೋಬೇಕು. ನೋಡಿ, ದೂದ್ ಸಾಗರ್ ಬೇರೆ. ಈ ದೂದ್ ಸಾಗರ್ ಒಂದು ನಮಗೆ ಗೋವಾದಲ್ಲಿ ಕಂಡುಬರುತ್ತದೆ. ಓಕೆ, ದೂದ್ ಸಾಗರು ಗೋವಾದಲ್ಲಿ ಕಂಡುಬರ್ತದೆ, ಮಾಂಡವಿ ನದಿ ಅದಲ್ಲ ಅದಕ್ಕೆ ಕಂಡುಬರ್ತದೆ ಇದು.
ಮಾಂಡೋವಿ ರಿವರ್ಗೆ ಏನು ಮಾಡ್ತದೆ ಕಂಡುಬರ್ತದೆ, ಆಯಿತಾ. ಇನ್ನು ಗೋದಾವರಿ ನದಿಗೆ ದೂದ್ಮಾ, ನೋಡಿ ವ್ಯತ್ಯಾಸ ತುಂಬ ಇದೆ. ಓಕೆ, ದೂದ್ಮಾ ಜಲಪಾತ ಎಲ್ಲಿ ದೂದ್ಮಾ ಜಲಪಾತ ನಮಗೆ ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತದೆ. ದೂದ್ಮಾ ಸಾಗರ ಜಲಪಾತ ಎಲ್ಲಿ ಕಂಡುಬರ್ತವೆ ಅಂದರೆ ಗೋವಾದಲ್ಲಿ ಕಂಡುಬರ್ತದೆ. ಆಂಧ್ರ ಪ್ರದೇಶದ ಕರಾವಳಿ ತೀರವನ್ನು ಏನಂತ ಕರೀತಾರೆ ಅಂದರೆ ಸರ್ಕಾರ ತೀರ ಅಂದರೆ ಕರೀತಾರೆ. ವೆರಿ ಇಂಪಾರ್ಟೆಂಟು. ಸರ್ಕಾರ ತೀರ ಅಂದು ಯಾವ್ದನ್ನ ಕರೀತಾರೆ ಅಂದರೆ ಆಂಧ್ರ ಪ್ರದೇಶದ ಕರಾವಳಿ ತೀರವನ್ನು ಕರೀತಾರೆ. ಇಲ್ಲಿ ಪ್ರಮುಖವಾದಂತಹ ರಾಷ್ಟ್ರೀಯ ಉದ್ಯಾನವನಗಳು ಕಂಡುಬರ್ತವೆ. ಅವು ಯಾವುದಂದರೆ ಪಾಪಿಕೊಂಡ ರಾಷ್ಟ್ರೀಯ ಉದ್ಯಾನವನ. ಅದೇ ರೀತಿ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ. ರಾಜೀವ್ ಗಾಂಧಿ ಆಯಿತು. ಇಂದಿರಾ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ತಮಿಳ್ನಾಡದೆ. ತಮಿಳ್ನಾಡು ಇದೆಯಲ್ಲ, ಅಲ್ಲಿ ನಾವು ತಮಿಳ್ನಾಡು ಬಗ್ಗೆ ಅಧ್ಯಯನ ಮಾಡಿದ್ದೀನಿ, ಅಲ್ಲಿದೆ. ಓಕೆ, ಇಂದಿರಾ ಗಾಂಧಿ ರಾಷ್ಟ್ರೀಯ ಉದ್ಯಾನವನ. ಅದೇ ರೀತಿ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಆಂಧ್ರ ಪ್ರದೇಶದಲ್ಲಿದೆ. ಶ್ರೀ ವೆಂಕಟೇಶ್ವರ ರಾಷ್ಟ್ರೀಯ ಉದ್ಯಾನವನ ಆಂಧ್ರ ಪ್ರದೇಶ. ಅದೇ ರೀತಿ ಯುಡ ರಾಷ್ಟ್ರೀಯ ಉದ್ಯಾನವನ, ಅಲ್ಲ ಉಡ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ಆಂಧ್ರ ಪ್ರದೇಶ. ಇಂದಿರಾ ಗಾಂಧಿ ಮೃಗಾಲಯ, ಇದು ಇಂದಿರಾ ಗಾಂಧಿ ರಾಷ್ಟ್ರೀಯ ಉದ್ಯಾನ ಅಲ್ಲ, ಇಂದಿರಾ ಗಾಂಧಿ ಮೃಗಾಲಯ ಎಲ್ಲಿದೆ ಅಂತ ಕೇಳಿದ್ರೆ ಆಂಧ್ರ ಪ್ರದೇಶ. ಇಂದಿರಾ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ತಮಿಳುನಾಡು, ಕನ್ಫ್ಯೂಸ್ ಮಾಡ್ಕೊಬಿಡಿ. ಅದೇ ರೀತಿ ರಾಮ್ಸರ್ ಜೌಗು ತಾಣಗಳು, ಒಂದೇ ಒಂದು ರಾಮ್ಸರ್ ಜೌಗು ತಾಣ ಇದೆ, ಅದೇ ಯಾವುದಂದರೆ ಕೊಲ್ಲೂರು ಸರೋವರ. ಈ ಕೊಲ್ಲೇರು ಸರೋವರ ವೆರಿ ಇಂಪಾರ್ಟೆಂಟು ಕೇಳ್ತಾರೆ. ಕೊಲ್ಲೇರು ಸರೋವರ ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾರೆ. ಎಲ್ಲಿದೆ ಅಂದರೆ ಕೊಲ್ಲೇರು ಸರೋವರ ಇದು ಆಂಧ್ರ ಪ್ರದೇಶದಲ್ಲಿದೆ. ನಮಗೆ ನೋಡಿ ಹುಲಿ ಸಂರಕ್ಷಣಾ ತಾಣಗಳು ಕಂಡುಬರ್ತವೆ. ಈ ಹುಲಿ ಸಂರಕ್ಷಣಾ ತಾಣಗಳಲ್ಲಿ ನೋಡಿ ನಾಗಾರ್ಜುನ ಶ್ರೀಶೈಲಂ ಹುಲಿ ಸಂರಕ್ಷಣಾ ತಾಣ ಗೊತ್ತಾಗ್ಬಿಡ್ತವೆ. ಎರಡು ಗೊತ್ತಂದ್ರೆ ಆಂಧ್ರ ಅಂತ ಗೊತ್ತಾಗ್ತದೆ. ಇದು ಭಾರತದ ಅತಿ ದೊಡ್ಡ ಹುಲಿ ಮೀಸಲು ಪ್ರದೇಶ ಇದು. ಓಕೆ, ನಾಗಾರ್ಜುನ ಶ್ರೀಶೈಲಂ ಇದು ಹುಲಿ ಸಂರಕ್ಷಣಾ ತಾಣ. ಅದೇ ರೀತಿ ನಮಗೆ ನಿಕ್ಷೇಪಗಳು ಕಂಡುಬರ್ತವೆ. ಬಾಕ್ಸೈಟ್ ನಿಕ್ಷೇಪಗಳು ಎಲ್ಲಿ ಕಂಡುಬರ್ತವೆ ಅಂತ ಹೇಳಿದ್ದಾರೆ. ಅವಿಲ್ಲಂದರೆ ಗೋದಾವರಿ ಮತ್ತು ವಿಶಾಖಪಟ್ಟಣಂನಲ್ಲಿ ನಮಗೆ ಬಾಕ್ಸೈಟ್ ನಿಕ್ಷೇಪಗಳು ಇಲ್ಲಿ ಕಂಡುಬರುತ್ತದೆ. ಹಾಗೆ ನೋಡಿ ಇಲ್ಲಿ ಕಂಡುಬರುವಂತಹ ಜಲ ವಿದ್ಯುತ್ ಸ್ಥಾವರಗಳು ಯಾವುವು ಅಂದರೆ ಶ್ರೀಶೈಲಂ ಮತ್ತು ರಾಮಪಾದ ಸಾಗರ ಅಂತ ಎರಡು ರೀತಿಯಾದಂತಹ ಜಲ ವಿದ್ಯುತ್ ಸ್ಥಾವರಗಳನ್ನು ನಾವು ನೋಡಬಹುದು. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿ ಹೊಂದಿರುವಂತಹ ರಾಜ್ಯ ಯಾವುದಂದರೆ ಅದೇ ನಮಗೆ ಆಂಧ್ರ ಪ್ರದೇಶ. ಕೆರೆ ನೀರಾವರಿಯನ್ನು ಅತಿ ಹೆಚ್ಚಾಗಿ ಹೊಂದಿರುವಂತಹ ಮೊದಲ ರಾಜ್ಯ ಯಾವುದಂದರೆ ಆಂಧ್ರ ಪ್ರದೇಶ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ ಪೂರ್ವ ಕರಾವಳಿಯ ಬಕ್ಕಿಂಗ್ಹ್ಯಾಮ್ ಕಾಲುವೆ ಇದೆ. ಬಕ್ಕಿಂಗ್ಹ್ಯಾಮ್ ಕಾಲುವೆ ಎಲ್ಲಿದೆ ಅಂತ ಕೇಳಿದ್ರೆ ನಮಗೆ ಈ ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇದು ಭಾರತದ ಅತಿ ಉದ್ದವಾದ ನೌಕಾ ಕಾಲುವೆಯಾಗಿದೆ ಅಂತ. ಯಾವುದು? ಬಕ್ಕಿಂಗ್ಹ್ಯಾಮ್ ಕಾಲುವೆ. ಇದು ಭಾರತದ ಅತಿ ಉದ್ದವಾದ ನೌಕಾ ಕಾಲುವೆ ಆಗಿದೆ. ಇದು ವೆರಿ ಇಂಪಾರ್ಟೆಂಟ್ ಇದುವೆ. ಅದೇ ರೀತಿ ಅರಣ್ಯ ವ್ಯಾಪ್ತಿ ಹೆಚ್ಚಳವಾದ ರಾಜ್ಯಗಳಲ್ಲಿ ನಮಗೆ ಆಂಧ್ರ ಪ್ರದೇಶ ಮೊದಲನೇ ಸ್ಥಾನದಲ್ಲಿ ಇರುತ್ತದೆ. ನೋಡಿ, ಅದೇ ರೀತಿ ಭಾರತದ ಭತ್ತದ ಕಣಜ ಅಂತ ಯಾವ ರಾಜ್ಯವನ್ನು ಕರೀತಾರೆ ಅಂತ ಕೇಳಿದ್ರೆ ನೀವು ಆಂಧ್ರ ಪ್ರದೇಶ ಅಂತಲೇ ಬರೀಬೇಕು ನಿಮಗೆ. ಭತ್ತದ ಕಣಜ ಯಾವುದು ಅಂದರೆ ಈ ಆಂಧ್ರ ಪ್ರದೇಶ. ಅದೇ ರೀತಿ ಆಂಧ್ರ ಪ್ರದೇಶವು ಭಾರತದಲ್ಲಿ ಅತಿ ಹೆಚ್ಚು ಕಲ್ನರ್ಗಳನ್ನು ಉತ್ಪಾದಿಸುತ್ತದೆ.
ಅದೇ ರೀತಿ ಆಂಧ್ರ ಪ್ರದೇಶದ ರಾವಾ ಎಂಬ ಸ್ಥಳದಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಘಟಕವಿದೆ. ವೆರಿ ಇಂಪಾರ್ಟೆಂಟ್ ಇದು. ರಾವಾ ಎಂಬ ಸ್ಥಳದಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಇದೆ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ ಮಚಿಲಿಪಟ್ಟಂನಲ್ಲಿ ಏನಂದರೆ ಡಚ್ ಈಸ್ಟ್ ಇಂಡಿಯಾ ಕಂಪನಿಯ 1905ರಲ್ಲಿ ಮೊದಲ ವಸಾಹತುಶಾಹಿ ಕೇಂದ್ರವನ್ನು ಏನು ಮಾಡ್ತಾರೆ ಅಂದರೆ ಸ್ಥಾಪಿಸ್ತಾರೆ. ಓಕೆ, ಡಚ್ ಈಸ್ಟ್ ಇಂಡಿಯಾ ಕಂಪನಿಯವರು 1905ರಲ್ಲಿ ಮೊದಲ ವಸಾಹತುಶಾಹಿಯನ್ನು ಇದನ್ನ ಹೇಳಿದಿನ ಆಗಲೇ ಮಚಿಲಿಪಟ್ಟಂನಲ್ಲಿ ಸ್ಥಾಪಿಸ್ತಾರೆ. ಇಲ್ಲಿ ಎರಡು ರೀತಿಯಾದಂತಹ ಗುಹೆಗಳು ಕಂಡುಬರ್ತವೆ. ಅವು ಯಾವಂದರೆ ಬೋರಾ ಮತ್ತು ಬೇಲಂ. ಬೋರಾ ಮತ್ತು ಬೇಲಂ ಗುಹೆಗಳು ವೆರಿ ಇಂಪಾರ್ಟೆಂಟು. ಎಲ್ಲಿ ಕಂಡುಬರ್ತವೆ ಅಂತ ಕೇಳಿದರೆ ಆಂಧ್ರ ಪ್ರದೇಶ ಕಂಡುಬರ್ತದೆ. ಶಾತವಾಹನರ ಸ್ಥಾಪಕರಾದಂತಹ ಶ್ರೀಮುಖ ತನ್ನ ರಾಜಧಾನಿ ಯಾವುದನ್ನು ಮಾಡ್ಕೊಂಡಿದ್ದೆ ಅಂದರೆ ಶ್ರೀಕಾಕುಳಂ. ಇದು ಎಲ್ಲಿದೆ ಅಂದರೆ ಆಂಧ್ರ ಪ್ರದೇಶದಲ್ಲಿದೆ. ಹಾಗೆ ನಿಮಗೆ ಇತ್ತೀಚಿನ 18ನೇ ಕರಾವಳಿ ರೈಲ್ವೆ ವಲಯವನ್ನು ವಿಶಾಖಪಟ್ಟಣಂನಲ್ಲಿ ಸ್ಥಾಪಿಸಲಾಗಿದೆ. ಇದೊಂಚೂರು ಇಂಪಾರ್ಟೆಂಟು. 18ನೇ ದಕ್ಷಿಣ ಕರಾವಳಿ ರೈಲ್ವೆ ವಲಯವನ್ನು, ದಕ್ಷಿಣ ಕರಾವಳಿ ರೈಲ್ವೆ ವಲಯವನ್ನು ಎಲ್ಲಿ ಅಂದರೆ ಆಂಧ್ರ ಪ್ರದೇಶದಲ್ಲಿ ವಿಶಾಖಪಟ್ಟಣಂನಲ್ಲಿ ಸ್ಥಾಪಿಸಲಾಗಿದೆ. ನೋಡಿ, APಯಲ್ಲಿ ಆಂಧ್ರ ಪ್ರದೇಶದಲ್ಲಿ ನಮಗೆ ಅಂದರೆ ರಾಮಕೃಷ್ಣ ಬೀಚ್ ಕೇಳ್ತಾರೆ. ರಾಮಕೃಷ್ಣ ಬೀಚ್ ಎಲ್ಲಿ ಕಂಡು ಬರುತ್ತಪ್ಪ ಅಂದರೆ ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತದೆ. ನೋಡಿ, ಆಂಧ್ರ ಪ್ರದೇಶದಲ್ಲಿ ವರ್ಗಾವಣೆ ಬೇಸಾಯವನ್ನು ಏನೆಂದು ಕರೀತಾರೆ ಅಂದರೆ ಪೋಡು ಅಂತ ಕರೀತಾರೆ. ಪೋಡು ಎಂದು ಕರೀತಾರೆ. ಆಂಧ್ರ ಪ್ರದೇಶದ ವರ್ಗಾವಣೆ ಬೇಸಾಯವನ್ನು ಏನಂತ ಕರೀತಾರೆ ಅಂದರೆ ಪೋಡು ಎಂದು ಕರೀತಾರೆ. ನೋಡಿ, ಇದು ಯಾವ ಭಾಗದಲ್ಲಿ ಅಂದರೆ ಆಗ್ನೇಯ ಕರಾವಳಿ ಭಾಗದಲ್ಲಿದೆ. ಹೇಳಿದ್ದೀನಿ, ಆಗ್ನೇಯ ಕರಾವಳಿ ಭಾಗದಲ್ಲಿ ಆಂಧ್ರ ಪ್ರದೇಶ ಇದೆ. ನೋಡಿ, ಆಂಧ್ರ ಪ್ರದೇಶವು ಐತಿಹಾಸಿಕವಾಗಿ ಭಾರತದ ಅನ್ನದ ಪಾತ್ರೆ ಅಂತ ಕರೀತಾರೆ. ಅನ್ನದ ಪಾತ್ರೆ ಅಂದರೆ ಭತ್ತದ ಕಣಜ ಅದಲ್ಲ, ಭತ್ತ ಅಂದರೆ ಅನ್ನನ ಅಲ್ವಾ, ಹಾಗಾಗಿ ಇದಕ್ಕೆ ಇನ್ನೊಂದು ಹೆಸರು ಇದು. ಓಕೆ, ಭಾರತದ ಅನ್ನದ ಪಾತ್ರೆ ಅಂತ ಕರೀತಾರೆ. ಅದೇ ರೀತಿ ಆಂಧ್ರ ಪ್ರದೇಶನು ಇಲ್ಲಿನ ಪ್ರವಾಸೋದ್ಯಮ ಇಲಾಖೆಯು ಏನಂತ ಬಿಂಬಿಸಿದೆ ಅಂದರೆ ನೋಡಿ, ಭಾರತದ ಕೊಹಿನೂರ್ ಅಂತ ಬಿಂಬಿಸಿದೆ. ಭಾರತದ ಕೊಹಿನೂರ್ ಅಂತ ಯಾವುದನ್ನು ಕರೀತಾರೆ ಅಂದರೆ ನಮಗೆ ಆಂಧ್ರ ಪ್ರದೇಶವನ್ನು ಕರೆಯಲಾಗಿದೆ. ಅದೇ ರೀತಿ ನೋಡಿ, ಆಂಧ್ರ ಪ್ರದೇಶವು ಹಲವಾರು ಧಾರ್ಮಿಕ ಯಾತ್ರಾ ಕೇಂದ್ರವಾಗಿ ಕಂಡುಬರುತ್ತದೆ. ಹಾಗಾಗಿ ಧಾರ್ಮಿಕ ಯಾತ್ರಾ ಕೇಂದ್ರದ ತವರೂರು ಯಾವುದಂದರೆ ಆಂಧ್ರ ಪ್ರದೇಶ. ಯಾಕೆಂದರೆ ಅಲ್ಲಿ ತಿರುಪತಿ ಸ್ವಾಮಿ ಇದೆಯಲ್ಲ, ಅದಕ್ಕೆ. ಅದೇ ರೀತಿ ವಿಶಾಖಪಟ್ಟಣಂನಲ್ಲಿ ಬೀಚ್ಗಳು ಕಂಡುಬರ್ತವೆ. ಒಂದು ಗೋಲ್ಡನ್ ಬೀಚು, ಅದೇ ರೀತಿ ಯರಾಡ ಬೀಚು. ಆಗಲೇ ಹೇಳಿದೆ ನಮಗೆ ಬೊರ್ರಾ ಗುಹೆಗಳು. ಬೊರ್ರಾ ಗುಹೆಗಳು ಭಾರತದಲ್ಲಿನ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನ ಸಮೀಪದಲ್ಲಿರುವಂತಹ ನೋಡಿ ಪೂರ್ವ ಘಟ್ಟಗಳ ಅನಂತಗಿರಿಯಲ್ಲಿ ಈ ಬೊರ್ರಾ ಗುಹೆಗಳು ಏನು ಮಾಡ್ತದೆ ಅಂದರೆ ಸೃಷ್ಟಿಯಾಗಿವೆ ಮತ್ತು ಅಥವಾ ನೆಲೆಸಿದೆ. ವೆರಿ ಇಂಪಾರ್ಟೆಂಟು. ಬೊರ್ರಾ ಗುಹೆಗಳು ಎಲ್ಲೂ ಕಂಡುಬರ್ತದೆ ಅಂತ ಕೇಳ್ತಾರೆ. ಎಲ್ಲಂದರೆ ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶದಲ್ಲಿ ಅನಂತಗಿರಿಯಲ್ಲಿ ಕಂಡುಬರುತ್ತದೆ. ಹಾಗೆ ಇದನ್ನು ಪತ್ತೆ ಹಚ್ಚಿದವರು ಯಾರು? ಬೊರ್ರಾ ಗುಹೆಗಳನ್ನು ಪತ್ತೆ ಹಚ್ಚಿದವರು ಯಾರು ಅಂದರೆ ಬ್ರಿಟಿಷ್ ಭೂವಿಜ್ಞಾನಿಯಾದಂತಹ ವಿಲಿಯಂ ಕಿಂಗ್ ಜಾರ್ಜ್ರವರು ಇದನ್ನು ಏನು ಮಾಡ್ತಾರೆ ಅಂದರೆ ಪತ್ತೆ ಹಚ್ಚುತ್ತಾರೆ.
ಓಕೆ, ಅದೇ ರೀತಿ ನೋಡಿ ಬೇಲಂ ಗುಹೆಗಳು. ಬೇಲಂ ಗುಹೆಗಳು ಭಾರತದ ಉಪಖಂಡದಲ್ಲಿಯೇ ಎರಡನೇ ಅತಿ ದೊಡ್ಡ ಗುಹಾ ವ್ಯವಸ್ಥೆಯಾಗಿದೆ. ವೆರಿ ಇಂಪಾರ್ಟೆಂಟು ಬೇಲಂ ಮತ್ತು ನೋಡಿ ಬರ್ರಾ ಗುಹೆಗಳು ಆಂಧ್ರ ಪ್ರದೇಶ. ಇಲ್ಲಿ ನೋಡಿ ಋಷಿಕೊಂಡ ಬೀಚ್ ಎಲ್ಲಿ ಕಂಡುಬರುತ್ತೆ ಅಂತ ಕೇಳ್ತಾರೆ. ಋಷಿಕೊಂಡ ಬೀಚು ಇದು ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಹಾಗೆ ನಿಮಗೆ ಹುಸೇನ್ ಸಾಗರ್ ಸರೋವರ ಇಲ್ಲಿ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ಹುಸೇನ್ ಸಾಗರ್ ಸರೋವರ ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇಲ್ಲಿ ಏನಾಗಿದೆ ಅಂದರೆ ಆ ಬುದ್ಧನ ವಿಗ್ರಹವನ್ನು ನಿರ್ಮಿಸಲಾಗಿದೆ. ಇಲ್ಲಿ ಬುದ್ಧನ ವಿಗ್ರಹವನ್ನು ನಿರ್ಮಿಸಲಾಗಿದೆ, idol. Okay, Buddha idol. Next ನಮಗೆ ನಾಗಾರ್ಜುನ ಜಲಾಶಯ ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆ ಇದೆ ಮತ್ತು ತೆಲಂಗಾಣದ ನೆಲಗೊಂಡ ಜಿಲ್ಲೆಯಲ್ಲಿ ಕೃಷ್ಣಾ ನದಿಗೆ ಏನು ಮಾಡಿದೆ ಅಂದರೆ ಕಟ್ಟಲಾಗಿದೆ. ಅಂದರೆ ಈ ನಾಗಾರ್ಜುನ ಜಲಾಶಯ ಇದೆಯಲ್ಲ, ಇದು ಎರಡು ರಾಜ್ಯಗಳಿಗೆ ಸಂಬಂಧಿಸಿದೆ. ಒಂದು ಯಾವುದಂದರೆ ಒಂದು ಆಂಧ್ರ ಪ್ರದೇಶ, ಇನ್ನೊಂದು ತೆಲಂಗಾಣ. ಈ ಆಂಧ್ರ ಪ್ರದೇಶದಲ್ಲಿ ಯಾವ ಭಾಗ ಅಂತ ಸ್ಪೆಸಿಫಿಕ್ ಆಗಿ ಕೇಳಿದ್ರೆ ಗುಂಟೂರು, ಅದೇ ರೀತಿ ತೆಲಂಗಾಣದಲ್ಲಿ ನೆಲಗೊಂಡ. ಈ ಪ್ರದೇಶದಲ್ಲಿ ಈ ನಾಗಾರ್ಜುನ ಜಲಾಶಯ ಎರಡು ರಾಜ್ಯಗಳಿಗೂ ಸಂಬಂಧಿಸಿದೆ, ಬಾರ್ಡರ್ ಐತೆ, ಆಯಿತಾ. ಈ ಸೈಡ್ ಆಂಧ್ರ ಆದರೆ ಈ ಸೈಡು ತೆಲಂಗಾಣ, ಮಧ್ಯದಲ್ಲಿ ನಾಗಾರ್ಜುನಕೊಂಡ ಜಲಾಶಯ ಇದೆ. ಯಾವ ನದಿಗೆ ಅಂದರೆ ಕೃಷ್ಣಾ ನದಿಗೆ ಈ ಜಲಾಶಯವನ್ನು ಕಟ್ಟಲಾಗಿದೆ. ಮುಂದುವರಿದಂತೆ ನೋಡಿ ತುಂಗಭದ್ರಾ ನದಿ, ತುಂಗಭದ್ರಾ ಜಲಾಶಯ ವೆರಿ ಇಂಪಾರ್ಟೆಂಟು. ಇದು ಆಂಧ್ರ ಮತ್ತು ಕರ್ನಾಟಕ ರಾಜ್ಯಗಳ ನಡುವೆ ಕಂಡುಬರುತ್ತದೆ. ಓಕೆ, ನೋಡಿ ಆಂಧ್ರ ಪ್ರದೇಶದಲ್ಲಿ ನೋಡಿ ಅರಸ್ಲೆ ಬೆಟ್ಟಗಳು ಎಲ್ಲಿ ಕಂಡುಬರ್ತವೆ ಅಂತ ಕೇಳಿದರೆ, ಓಕೆ, ಅರಸ್ಲೆ ಬೆಟ್ಟಗಳು ನಮಗೆ ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತದೆ. ನೋಡಿ ಆರ್ಮಕೊಂಡ, ಇದು ಆಂಧ್ರ ಪ್ರದೇಶದಲ್ಲಿ ಅತಿ ಎತ್ತರವಾದಂತಹ ಶಿಖರ. ಈ ಆರ್ಮಕೊಂಡ ಎಲ್ಲಿದೆ ಅಂದರೆ ಆಂಧ್ರ ಪ್ರದೇಶದಲ್ಲಿದೆ. ಇಷ್ಟು ನಾವು ಆಂಧ್ರ ಪ್ರದೇಶದ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ನೀಟಾಗಿ ನೋಟ್ಸ್ ಮಾಡಿ, ಈಸಿಯಾಗದೆ ಒಂಚೂರು, ಯಾಕೆ ಪಕ್ಕದ ಸ್ಟೇಟೇ ಅಲ್ಲ, ಹಾಗಾಗಿ ಈಸಿಯಾಗಿರ್ತದೆ, ಒಂಚೂರು ನೀಟಾಗಿ ಓದ್ಕೊಳ್ಳಿ. ಭಾರತದ ಅನ್ನದ ಪಾತ್ರೆ ಅಂತ ಯಾವ ರಾಜ್ಯವನ್ನು ಕರೀತಾರೆ ಅಂತ ಬೇಕಾದ್ರೆ ಕೇಳ್ಬೋದು. ಪೋಡು ವರ್ಗಾವಣೆ ಬೇಸಾಯ. ರಾಷ್ಟ್ರೀಯ ಉದ್ಯಾನವನಗಳು, ಜೌಗು ತಾಣ.
ಓಕೆ, ಇಷ್ಟು ನಿಮಗೆ ಆಂಧ್ರ ಪ್ರದೇಶದ ಬಗ್ಗೆ ತರಗತಿ. ಮುಂದಿನ ತರಗತಿ ತೆಲಂಗಾಣದ ಬಗ್ಗೆ ನೋಡೋಣ. 2014ರಲ್ಲಿ ಆಂಧ್ರ ಪ್ರದೇಶದಿಂದ ವಿಭಾಗ ಹೊಂದಿದಂತಹ ರಾಜ್ಯ ಯಾವುದಂದರೆ ತೆಲಂಗಾಣ ರಾಜ್ಯ. ಅದರ ಬಗ್ಗೆ ಈಗ ಮುಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಧನ್ಯವಾದಗಳು.